ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಟೆರೆಸ್ ಮೇಲೆ ಬಂದಿದ್ದೆ. ಇದು ನೋಡಿ ಬೆಕ್ಕು, ಅವರಮ್ಮ ಒಂದು ಇಲಿನ ಬೇಟೆಯಾಡಿ ಎತ್ಕೊಬಂತು. ಎತ್ಕೊಬಂದು 4 ಮರಿನೂ ಈಗ ಇಲ್ಲೇ ಇದೆ ಟೆರೆಸ್ ಮೇಲೆ. ನಿಮಗೆ ಆಮೇಲೆ ತೋರಿಸ್ತೀನಿ ನೋಡಿ, ಎಲ್ಲ ಇಲ್ಲೇ ಇದೆ, ಗಿಡಗಳ ಮಧ್ಯೆ ಇದೆ. ಆ 4ರಲ್ಲಿ ಇದು ಹೋಗಿ ಇಲಿನೇ ಎತ್ಕೊಬಂದ್ಬಿಡ್ತು. ಅವ್ರ ಅಮ್ಮನ ಬಾಯಿಂದ ಕಿತ್ಕೊಬಂದು ಇದೊಂದೇ ತಿಂತಾ ಇದೆ. ಅದು 3 ಏನಾದರೂ ಹತ್ರಕ್ಕೆ ಬಂದರೆ ಗುರ್ರ್ ಅಂತ ಸೌಂಡ್ ಮಾಡೋದು, ಕಿತ್ಕೊಬಿಡ್ತಾರೆ ನನ್ನ ಹತ್ರ ಅಂತೇಳಿ. ಅಯ್ಯಪ್ಪ, ಸೊಳ್ಳೆಗಳ ಕಾಟ ಇಲ್ಲಿ. ಗುರ್ರ್ ಅಂತ ಸೌಂಡ್ ಮಾಡ್ತಿದ್ದಲ್ಲ ನೋಡಿ. ಎಷ್ಟಿರಬೇಕು ಈ ಚಿಕ್ಕ ಮರಿ, ಎಷ್ಟೆಷ್ಟು ದಪ್ಪ ಇದೆ ಈ ಬೆಕ್ಕು. ಬೇರೆದಕ್ಕೆ ಕೊಡ್ತಾ ಇಲ್ಲ ನೋಡಿ. ಆ ಇಲಿ ಸಣ್ಣ ಮರಿ, ತುಂಬ ಸಣ್ಣದಲ್ಲ, ಕಾಲ ಹತ್ರ ಇದೆ, ತಿಂತಾ ಇದ್ರೆ ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ. ಹೆಂಗೆ ನೋಡ್ತಾಳೆ ಅಂದರೆ ಕಿತ್ಕೊಬಿಡ್ತಾರೇನೋ ಅನ್ನೋ ಥರ ನೋಡೋದು. ಇದು ನೋಡಿ, ಇವೆಲ್ಲ ಇಲ್ಲ ಆಟ ಆಡ್ತಾ ಇದೆ. ಇವೆಲ್ಲ ಹೋದರೆ ಗುರ್ರ ಅಂತ ಸೌಂಡ್ ಮಾಡ್ತಾಳೆ, ಇವು ಇಲ್ಲಿ ಆಟ ಆಡ್ಕೊಂಡು ನಿಂತಿದೆ ನೋಡಿ. ಇನ್ನೊಂದು ಎಲ್ಲಾಯ್ತಪ್ಪ, ಇನ್ನೊಂದು ಆ ಡ್ರಮ್ ಹತ್ರ ಇರಬೇಕು. ಇನ್ನೊಂದು ಅವ್ರ ಅಮ್ಮನ ಹತ್ರ ಇದೆ ಅಲ್ಲಿ ಸಂದಿಯಲ್ಲಿ, ಕಾಣಿಸಲ್ಲ ಅದು. ಹಾಗೆ ಇದು ಬಂದು ಏನದು ಹಣ್ಣು ಮರ್ತೇ ಹೋಗ್ತಾ ಇದೆ ನೋಡಿ. ಏನು ಹಣ್ಣು ಅದು ಅಂದರೆ ಕರ್ಬೂಜದ ಹಣ್ಣು ಅದು. ಇದು ನೋಡಿ ಇಷ್ಟುದ ಬಿಟ್ಟಿದೆ, ಹೂವುಗಳು ಬಿಟ್ಟಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಹೂವು ಬಿಟ್ಟಿದೆ. ಆಮೇಲೆ ಒಂದೊಂದು ಕಡೆ ಕಾಯಿನೂ ಬರ್ತಾ ಇದೆ. ಇಲ್ಲಿ ನೋಡಿ ಹೂವು ದಪ್ಪ ಆದರೆ ತೋರಿಸ್ತೀನಿ. ಈ ಬೆಕ್ಕಗಳೇನು ಮಾಡ್ತಿದೆ ಅಂದರೆ ಇಲ್ಲಿ ಬಂದು ಫುಲ್ಲು ಆಟ ಆಡಿ, ಇಲ್ಲಿ ನೋಡಿ ಇಲ್ಲೆಲ್ಲ ನೋಡ್ಬೋದು, ಮಣ್ಣೆಲ್ಲ ಕೆರೆದು ಪಾಟಲ್ಲೇ ಮಣ್ಣು ಇಡಕ್ಕೆ ಬಿಡ್ತಾ ಇಲ್ಲ ಅವು, ಪಾಟಿಂದೆಲ್ಲ ಮಣ್ಣೆಲ್ಲ ಕೆರೆದು. ಅಯ್ಯೋ, ಇದು ಬರುತ್ತೇನೋ ಗೊತ್ತಿಲ್ಲ ಗಿಡಗಳು. ಇಲ್ಲಿ ನೋಡ್ಬೋದು, ಇದು ಬಂದು ಸ್ಟೆಪ್ ಹತ್ರ ಇಟ್ಟಿದ್ನಲ್ಲ ಆಲೋವೆರಾ ಗಿಡ, ಅದು ಅಲ್ಲೂ ಅಷ್ಟೇ ಮಣ್ಣೆಲ್ಲ ಕೆರೆದು ಅದನ್ನು ಈ ಆಲೋವೆರಾ ಗಿಡನೇ ಮುರಿದಾಕ್ಬಿಟ್ಟೈತೆ. ಅದಕ್ಕೆ ಅದನ್ನು ಟೆರೆಸ್ ಮೇಲೆ ತಂದಿಟ್ಟಿದ್ದೀನಿ, ಇಲ್ಲಾದರೂ ಇಡೋಣ ಅಂತೇಳಿ. ಏನೇ ಚುಂದಿ ಚುಂದುಡಿ ಅಂತ ಇದನ್ನ ನಾಳೆ ನೆಡೋಣ ಅಂದ್ಬಿಟ್ಟು ಅದನ್ನೇ ನೆಡ್ತೀನಿ, ಇಲ್ಲಾಂದರೆ ಯಾವ್ದಾದ್ರು ಬೇರೆ ನೆಡೋಣ ಅಂದ್ಕೊಂಡು ಇಲ್ಲಿ ತಂದಿಟ್ಟಿದ್ದೀನಿ. ಅಲ್ಲಿಟ್ಟರೆ ಏನು ಮಾಡುತ್ತೆ ಅಂದರೆ ಮಣ್ಣೆಲ್ಲ ಕೆರೆಯುತ್ತೆ, ಇಲ್ಲಿಟ್ರೂ ಮಣ್ಣು ಕೆರೆಯುತ್ತೆ. ಏನು ಮಾಡೋದು ಗೊತ್ತಿಲ್ಲ, ಇಲ್ಲೆಲ್ಲ ಹಾಗೆ ಮಾಡಿರೋದು. ಇಲ್ಲಿಗಿನ ನೋಡಿ ಇಲ್ಲೆಲ್ಲ ಜಾಸ್ತಿ ತೆಗೆದುಬಿಟ್ಟಿದೆ, ಅಲ್ಲಂತೂ ಕೇಳೋಕ್ಕೆ ಹೋಗ್ಬೇಡಿ, ಆ ಥರ ಎಲ್ಲ ಮಾಡಾಕ್ಬಿಟ್ಟಿದೆ ಬೆಕ್ಕುಗಳು. ಎಷ್ಟು ಆಟ ಆಡುತ್ತೆ ಅಂತ ಮರಿಗಳು, ಅಯ್ಯಪ್ಪ, ತುಂಬ ತುಂಬ ಆಟ ಆಡುತ್ತೆ. ಅಮ್ಮನಿಗಿಂತ ಮರಿನೇ ಜಾಸ್ತಿ ಆಟ ಆಡೋದು. ಅಮ್ಮ ಸುಮ್ಮನೆ ನಿದ್ದೆ ಮಾಡ್ತಾ ಇರುತ್ತೆ ಮಲ್ಕೊಂಡು, ಇದೆರಡು ಆಟ ಆಡ್ತಾ ಇರುತ್ತೆ.
ಟೈಮ್ ಬಂದು 6 ಗಂಟೆ. ಇವತ್ತು ಬೆಳಿಗ್ಗೆಯಿಂದ ಯಾವುದೇ ವೀಡಿಯೋ ಮಾಡಿಲ್ಲ ನಾನು. ಹಾಗೆ ಬೆಳಿಗ್ಗೆ ಮುಂದೆ ಮನೆ ಆಂಟಿ ಹೇಳಿದರು, ಅಂದರೆ ನಿನ್ನೆನೇ ಹೇಳಿದರು ಅವರು, ನಿನ್ನೆ ಹೋಗೋಕ್ಕಾಗಿಲ್ಲ ನಾಳೆ ಹೋಗೋಣ ಅಂತ ಹೇಳಿದ್ದೆ. ಇವತ್ತು ಸ್ವಲ್ಪ ಪಂಚಾಯತಿ ಆಫೀಸ್ಗೆ ಹೋಗಿದ್ವಿ, ಹೋಗಿ ಬಂದ್ವಿ. ಅಂದರೆ ನಾನು ಹೋಗೋದನ್ನು ಮಾಮನಿಗೆ ಹೇಳೇ ಹೋಗೋದು, ಹಿಂಗೆ ಹೋಗ್ತಿದ್ದೀವಿ ಅಂತ ಹೇಳ್ತೀನಿ. ಎಲ್ಲೇ ಆದರೂ ಅಷ್ಟೇ, ಯಾವುದಾದ್ರೂ ಒಂದು ಜಾಗಕ್ಕಿರ್ಬೋದು, ಆಂಟಿ ಅಲ್ಲೋಗೋಣ ಇಲ್ಲೋಗೋಣ ಅಂತ ಹೇಳ್ತಾ ಇರ್ತಾರಲ್ಲ, ಒಂದು ಬಟ್ಟೆ ಅಂಗಡಿ ಅಥವಾ ಎಲ್ಲಾದರೂ ಹೋದರೆ ಹೇಳಿರ್ತೀನಿ, ಈ ಥರ ಹೋಗ್ತಾ ಇದ್ದೀನಿ, ಮಧ್ಯಾಹ್ನಕ್ಕೆ ಊಟಕ್ಕೆ ಬರಬೇಡಿ, ಆ ಥರ ಏನೋ ಒಂದು ಹೇಳಿ ಹೋಗಿರ್ತೀನಿ. ಈ ಥರ ಏನಿರುತ್ತೆ ಅದನ್ನು ಹೇಳಿರ್ತೀನಿ. ಏನಕ್ಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ಒಬ್ಬೊಬ್ಬರು ಹೇಳ್ದೆ ಸುಳ್ಳು ಹೇಳಿ ಅಲ್ಲಿ ಇಲ್ಲಿ ಹೋಗಿರ್ತಾರಲ್ವ, ಒಬ್ಬೊಬ್ರು ಹೇಳೋದೇ ಇಲ್ಲ, ಆ ಥರ ಹೊರ್ಟೋಗಿರ್ತಾರೆ. ಎಲ್ಲಾದರೂ ಹೊರಗಡೆ ಹೋದರೆ ಹೇಳಿರಲ್ಲ. ಆ ಥರ ಟೈಮಲ್ಲಿ ನಾವು ಎಷ್ಟೇ ಸುಳ್ಳು ಹೇಳ್ಬಿಟ್ಟು ಹೋಗಿರ್ತೀವಿ ಎಲ್ಲೋ, ಅದನ್ನು ಯಾರೋ ನೋಡಿಬಿಟ್ಟು ಹೇಳ್ಬಿಟ್ಟಿರ್ತಾರೆ. ಇವತ್ತೇನಾಯಿತು ಅಂದರೆ, ನಾನು ಆಂಟಿ ಇಬ್ಬರು ಹೋಗಿದ್ವಿ. ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದ್ಬಿಟ್ಟು ಮೋಹನ್ ಮಾಮನಿಗೆ ಫೋನ್ ಮಾಡಿದೆ. ಯಾಕೆಂದರೆ 1:45 2 ಗಂಟೆಗೆ ಮೋಹನ್ ಮಾಮ ಬರೋದು. ಲೇಟ್ ಆದರೆ ಬರಬೇಡಿ, ಅಲ್ಲೆಲ್ಲಾದರೂ ಊಟ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಫೋನ್ ಮಾಡ್ತೀನಿ ನಾನು ಅಂತ ಹೇಳಿದ್ದೆ. ನಾವು 1:15ಗೆಲ್ಲ ಮನೆಗೆ ಬಂದ್ವಿ. ಬಂದ್ಬಿಟ್ಟು ಫೋನ್ ಮಾಡಿದೆ, ಬಂದ್ವಿ ನಾವು, ಬನ್ನಿ ಊಟಕ್ಕೆ ಅಂತ ಹೇಳಿದೆ. ಸರಿ ಆಯಿತು. ಮಧ್ಯಾಹ್ನ ಮಾಮೂಲಿ ಟೈಮಿಗೆ ಊಟಕ್ಕೆ ಬಂದರು. ಊಟಕ್ಕೆ ಬಂದಾಗ ಸುಬ್ಬು ಸಾರು ನಿಮ್ಮನ್ನು ನೋಡಿದ್ರಂತೆ ನನಗೆ ಹೇಳ್ತಾಯಿದ್ರು. ಏನಂತ ಅಂದರೆ, ನಿಮ್ಮ ಯಜಮಾನರು ಅಂದರೆ ನಿಮ್ಮ ಮಿಸಸ್ ಎಲ್ಲೋ ಹೋಗ್ತಾಯಿದ್ರು, ಅವ್ರ ಜೊತೆ ಇನ್ನೊಬ್ಬರಿದ್ದರು ಹೋಗ್ತಾಯಿದ್ರು ಅಂತ ಹೇಳಿದ್ರಂತೆ. ಹೌದಾ, ಅವರೆಲ್ಲಿ ನೋಡಿದ್ರಂತೆ ಅಂತ ಅಂದೆ. ಆಮೇಲೆ ಎಲ್ಲೋ ನೀವು ಹೋಗ್ತಾ ಇರಬೇಕಾದ್ರೆ ನೋಡಿದ್ದಾರೆ ಅಂತ ಹೇಳಿದ್ರು. ನಾನು ಅವ್ರು ಬಂದು ಬ್ಯಾಂಕ್ನವರು, ಮೋಹನ್ ಮಾಮ ಜಾಸ್ತಿ ಬ್ಯಾಂಕಿಗೆ ಡೈಲಿ ಹೋಗ್ತಾರೆ ಬ್ಯಾಂಕಿಗೆ. ನಾನು ಅಪರೂಪಕ್ಕೆ ಹೋಗ್ತೀನಿ ಅಷ್ಟೇ ಬ್ಯಾಂಕಿಗೆ. ಏನಾದರೂ ನನ್ನದೇ ಏನಾದರೂ ಸೈನ್ ಇದ್ದರೆ ಅಷ್ಟೇ ಬ್ಯಾಂಕಿಗೆ ಹೋಗೋದು, ಇಲ್ಲಾಂದ್ರೇನು ಬ್ಯಾಂಕಿಗೆಲ್ಲ ಏನು ಹೋಗಲ್ಲ ನಾನು. ಇಲ್ಲಾಂದರೆ ಮೋಹನ್ ಮಾಮನ ಕೈಲಿ ಕೊಟ್ಬಿಡ್ತೀನಿ, ಎಲ್ಲ ಫಿಲ್ ಮಾಡಿ ಏನಾದರೂ ಇದ್ದರೆ ಅವರೇ ಬ್ಯಾಂಕಲ್ಲಿ ಕೊಡ್ತಾರೆ. ಏನೋ ಸೈನ್ ಗೀನಿದ್ರೆ ಹೋಯ್ತೀನಿ, ಆವಾಗ ನೋಡಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ತುಂಬ ದಿನನೇ ಆಯಿತು ಬ್ಯಾಂಕಿಗೆಲ್ಲ ಹೋಗಿ. ಅವರು ನೋಡಿಬಿಟ್ಟು ಆ ಥರ ಹೇಳಿದ್ರಂತೆ, ಈ ಥರ ಹೇಳ್ತಾಯಿದ್ರು ಅಂತ ಹೇಳಿದ್ರು. ಈ ಥರ ಏನಾದರೂ ಹೆಂಡ್ತಿರು ಯಾರಿಗೆ ಗಂಡನಿಗೆ ಹೇಳ್ದೆ ಹೋಗಿ ಈ ಥರ ಯಾರು ನೋಡಿ ಅವ್ರಿಗೆ ಹೇಳಿರ್ತಾರೆ, ನಿಮ್ಮ ಮಿಸ್ಸಸ್ ಅಲ್ಲಿ ನೋಡಿದೆ ಇಲ್ಲಿ ನೋಡಿದೆ ಅಂತ. ನಾವು ಅಂದ್ಕೊಳ್ತೀವಿ, ಇಲ್ಲಿ ಯಾರು ನಮ್ಗೆ ಯಾರೂ ಗೊತ್ತಿಲ್ಲ, ಅವ್ರಿಗೆ ನಾವು ಯಾರು ಅಂತಲೇ ಗೊತ್ತಿರಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ಗೊತ್ತಿರುತ್ತೆ, ನೋಡಿರ್ತಾರೆ, ಓ ಇವರು ಇವ್ರ ಹೆಂಡ್ತಿ ಅಂತೇಳಿ. ಹಾಗೆ ಇನ್ನೊಂದು ಸರಿ ಏನಾಗಿತ್ತು ಅಂದರೆ, ಒಬ್ಬರು ಇದೇ ಥರನೇ ಏನೋ ಮೋಹನ್ ಮಾಮ ಅವರು ಇಬ್ಬರು ಮಾತಾಡಬೇಕಾದ್ರೆ, ಹೌದು ಸರ್ ನಿಮ್ಮ ಮಿಸ್ಸಸ್ ನೋಡಿದ್ದೀನಿ ನಾನು, ಇಲ್ಲಿಗೆ ಬರ್ತಾಯಿದ್ರಲ್ಲ ಅಂತ ಹೇಳಿದ್ದಾರೆ. ಹೌದಾ, ಇಲ್ಲಿ ಅಲ್ಲಿಗೆ ಏನಕ್ಕೆ ಬರ್ತಿದ್ರು ಅಂದ್ಬಿಟ್ಟು ನನಗೆ ಮನೆಗೆ ಬಂದಮೇಲೆ ಕೇಳಿದ್ರು, ನೀನೆಲ್ಲಾದರೂ ಅಂಗಡಿಗೆ ಹೋಗಿದ್ದ ಅಂತ. ಹ್ಞೂ, ನಾನು ಏನಕ್ಕೆ ಹೋಗಿದ್ದೇನೆ, ಏನಕ್ಕೆ ಒಂದ್ಸರಿ ಅಲ್ಲ, ಒಂದು 2-3 ಸರಿ ಹೋಗಿದ್ವಿ. ಎಲ್ಲಿ ಅಲ್ಲಿ ಅವಾಗೆಲ್ಲ ಕರೆಂಟ್ ಬಿಲ್ ಕಟ್ಟಕ್ಕೆ ಹೋಗ್ತಾ ಇದ್ನಲ್ಲ, ಹಾಗೆ ಆಂಟಿ ಜೊತೇಲಿ ಹೋಗಿದ್ದೆ. ಒಂದು 2-3 ಸರಿ ಅಂಗಡಿಗೆ ಹೋಗಿದ್ದೆ, ಎಲ್ಲ ಅವಾಗ ನೋಡಿರ್ಬೇಕಷ್ಟೆ. ಆದರೆ ಆವಾಗ ಮೋಹನ್ ಮಾಮನ್ಗೂ ಅವ್ರಿಗೂ ಪರಿಚಯನೇ ಇರಲಿಲ್ಲ. ಆದರೂ ಅವ್ರಿಗೆ ನಾನು ಇವ್ರ ಹೆಂಡ್ತಿ ಅಂತ ಗೊತ್ತು ಅಂತ. ಅದಕ್ಕೆ ಹೇಳೋದು, ಎಷ್ಟೇ ನಾವು ಸುಳ್ಳು ಏನಾದರೂ ಹೇಳಿ ಹೋದರೆ ನಾವು ಯಾವಾಗಲಾದ್ರೂ ಒಂದು ಸರಿ ಸಿಗಾಕೊಬಿಡ್ತೀವಿ. ಸುಮಾರು ಸರಿ ಈ ಥರ ಆಗಿದೆ, ಒಂದು ಸರಿ ಅಲ್ಲ ಸುಮಾರು ಸರಿ ನಾನು ಹೇಳೋಗಿರ್ತೀನಿ. ಆದ್ರೂ ಹಿಂಗೆ ಅವ್ರು ಸಿಕ್ಕಿದ್ರು ನಿನ್ನ ಅಲ್ಲಿ ನೋಡಿದ್ರು ಅಂತ, ಅಲ್ಲಿಗೇನಕ್ಕೆ ಹೋಗಿದ್ರಿ ಆ ಥರ ಎಲ್ಲ ಕೇಳ್ತಾ ಇರ್ತಾರೆ ಮೋಹನ್ ಮಾಮ. ಯಾರಾದರೂ ಈಗ ಸಿಗ್ತಾರಲ್ಲ ಅವರು ಹೇಳಿರ್ತಾರೆ, ನಾವು ಅಂದ್ಕೊಳ್ಳೋದು ಏನು ಗೊತ್ತಿರಲ್ಲ ಅವರಿಗೆ ಅಂತೇಳಿ. ಹಾಗೆ ಇವತ್ತೊಂದು ವಾಟ್ಸಪ್ಪಲ್ಲಿ ಒಂದು ವೀಡಿಯೋ ಬಂತು, ನೋಡಿದೆ. ನಾನು ಜಾಸ್ತಿ ಆಕ್ಸಿಡೆಂಟ್ ಆಗೋದು, ರಕ್ತ ಎಲ್ಲ ಸೋರ್ತಾ ಇರೋದು, ಆ ಥರದ್ದೆಲ್ಲ ವೀಡಿಯೋಸ್ ನೋಡಲ್ಲ. ನನಗೆ ಆ ಥರದ್ದು ನೋಡ್ತಾಯಿದ್ರೆ ಏನಾಗುತ್ತೆ ಅಂದರೆ ಹೊಟ್ಟೆ ಎಲ್ಲ ಕಲಿಸ್ದಾಗುತ್ತೆ, ಆಮೇಲೆ ವಾಮಿಟ್ ಬರೋ ಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಆ ವೀಡಿಯೋನ ಸುಮಾರು ವರ್ಷಗಳಾಯಿತು ಮೊದಲು ನೋಡ್ತಾ ಇದ್ದೆ, ಆ ಥರ ಎಲ್ಲ ಏನೂ ಅನ್ನಿಸ್ತಾ ಇರಲಿಲ್ಲ. ಇತ್ತೀಚೆಗೆ ಆ ಥರ ವೀಡಿಯೋಸ್ಗಳೆಲ್ಲ ನೋಡಿದ್ರೆ ಒಂದು 5-6 ವರ್ಷದಿಂದ ಆ ಥರದ್ದು ವೀಡಿಯೋಸ್ ನೋಡೋದು, ಆಕ್ಸಿಡೆಂಟ್ ಆಗುವಂಥದ್ದು, ಆಮೇಲೆ ಅದನ್ನು ಸ್ವಲ್ಪ ಬ್ಲರ್ ಬ್ಲರ್ ಥರ ತೋರಿಸಿದ್ರೆ ಏನಾಗಲ್ಲ. ಸ್ವಲ್ಪ ವಾಟ್ಸಪ್ಪಲ್ಲೆಲ್ಲ ಬರೋದು ಹೆಂಗೆ ಅಂದರೆ ಬ್ಲರ್ ಇರಲ್ಲ, ನೀಟಾಗಿ ಅದು ಹೆಂಗಾಗಿರುತ್ತೆ ಹಂಗೆ ತೋರಿಸ್ಬಿಟ್ಟಿರ್ತಾರೆ. ಅದೆಲ್ಲ ಏನಾಗುತ್ತೆ ಅಂದರೆ ಹೆಂಗೆಂಗೋ ಆಗ್ತಾ ಇರುತ್ತೆ. ಆ ಬ್ಲಡ್ಡೆಲ್ಲ ನೋಡಿದಾಗ ವಾಮಿಟ್ ಬರೋ ಥರ ಒಂಥರ ಏನು ಹೊಟ್ಟೆ ಎಲ್ಲ ತೊಳಸ್ದಂಗೆ ಆ ಥರ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಆ ಥರದ್ದು ವೀಡಿಯೋಸ್ ಎಲ್ಲ ನೋಡೋದೇ ಬಿಟ್ಬಿಟ್ಟಿದ್ದೀನಿ. ಅದಾದಮೇಲೆ ಬೆಳಿಗ್ಗೆ ಒಂದು ವೀಡಿಯೋ ಬಂತು. ನಾನು ಆಂಟಿ ಅಲ್ಲೋಗಿದ್ವಲ್ಲ, ಆಂಟಿ ಏನು ಮಾಡಿದ್ರು, ಹಂಗೆ ಡೆಂಟಲ್ಲು ಕ್ಲಿನಿಕ್ಕಿಗೆ ಹೋಗಿದ್ವಿ. ಅವರು ಡಾಕ್ಟ್ರ್ ಹತ್ರ ಮಾತಾಡ್ತಾಯಿದ್ರು. ನಾನು ಹೊರಗಡೆ ಕೂತ್ಕೊಂಡು ಈ ವಾಟ್ಸಪ್ಪಲ್ಲಿ ವೀಡಿಯೋ ಬಂದಿತ್ತಲ್ಲ ಅದನ್ನ ನೋಡ್ತಾ ಇದ್ದೆ. ಒಂದು ಸ್ಕೂಟರಿಗೆ ಬೆಂಕಿ ಹತ್ಕೊಂಡಿರುತ್ತೆ, ಎಲ್ಲರೂ ಅದನ್ನು ನೀರು ಹಾಕಿ ಆರಿಸ್ತಾರೆ. ಅಂದರೆ ಅದು ಹತ್ಕೊಂಡಿರುತ್ತಲ್ಲ, ಉರಿತಾ ಇರುತ್ತಲ್ಲ, ಅದನ್ನ ತಣ್ಣ ಆರಿಸ್ತಾರೆ ಬೆಂಕಿನೆಲ್ಲ. ಇನ್ನೂ ಸ್ವಲ್ಪ ಸ್ವಲ್ಪ ಉರಿತಾ ಇರುತ್ತೆ, ಇನ್ನೊಂದು ಸ್ವಲ್ಪ ಉರಿತಾ ಇರುತ್ತೆ ಅಷ್ಟೇ. ಅದು ಸಡನ್ನಾಗಿ ಬ್ಲಾಸ್ಟ್ ಆಗಿಬಿಡುತ್ತೆ. ಬ್ಲಾಸ್ಟಾಗಿ ಮುಂದೆ ಬೈಕ್ಗಳೆಲ್ಲ ಇರುತ್ತಲ್ಲ, ಆ ಬೈಕ್ಗಳು ಕೂಡ ಹತ್ಕೊಬಿಡುತ್ತೆ. ನನಗೆ ಒಂದು ಆಶ್ಚರ್ಯ ಆಯಿತು, ಏನಂದರೆ ಫುಲ್ಲು ನೀರಾಕಿ ಎಲ್ಲ ಆರಿಸಿದ್ರು ಬೆಂಕಿನ, ಇನ್ನೊಂದು ಸ್ವಲ್ಪ ಇತ್ತು, ಅದು ಹೇಗೆ ಡಮಾರ್ ಅನ್ನೋದಕ್ಕೆ ಸಾಧ್ಯ ಅಂತ ನನಗೆ ಒಂದು ತಲೆಯಲ್ಲಿ ಹೊಡಿತಾ ಇತ್ತು, ಏನಾಗಿರ್ಬೋದು ಏನಾಗಿರ್ಬೋದು ಅಂತ. ಮತ್ತೆ ಒಂದು ಸರಿ ರಿಪೀಟಾಗಿ ಅದೇ ವಿಡಿಯೋನ ನೋಡಿದೆ. ಆದರೆ ನನಗೇನು ಅರ್ಥನೇ ಆಗಲಿಲ್ಲ ಅದು. ಅದಾದಮೇಲೆ ನಾನೇ ಕೂತ್ಕೊಂಡು ಯೋಚನೆ ಮಾಡಿ ಏನಕ್ಕೆ ಮತ್ತೆ ಬ್ಲಾಸ್ಟ್ ಆಗಿರ್ಬೋದು ಅಂತ. ಯಾಕೆಂದರೆ ಪೆಟ್ರೋಲ್ ಟ್ಯಾಂಕ್ ಹತ್ರ ಅದು ಉರಿತಾ ಇದ್ದಿದ್ದು, ಅಲ್ಲಿ ಪೆಟ್ರೋಲ್ ಇತ್ತಲ್ಲ ಅದು ಬ್ಲಾಸ್ಟ್ ಆಗಿಬಿಟ್ಟಿದೆ. ಅಲ್ಲಿ ಆರಿಸ್ತಿದ್ದಂಥ ಒಂದು 4 ಜನ ಎಷ್ಟು ಚೆನ್ನಾಗಿ ಬೆಂಕಿ ಎತ್ಕತ್ತು ನೋಡಿಲ್ಲ, ಅವ್ರಿಗೂ ಕೂಡ ಬೆಂಕಿ ತಾಕ್ತು.
ನಾವೆಷ್ಟು ಹುಷಾರಾಗಿದ್ರೂ ಕಷ್ಟ ನೋಡಿ. ಅವ್ರು ಆರಿಸ್ತಾ ಇದ್ರು, ಎಲ್ಲ ಫುಲ್ಲು ತಣ್ಣಗಾಗಿತ್ತು, ಇನ್ನೊಂದು ಸ್ವಲ್ಪ ಇತ್ತು, ಅಷ್ಟರಲ್ಲಿ ಅದು ಬ್ಲಾಸ್ಟ್ ಆಗಿಬಿಡ್ತು. ಅದು ನೋಡ್ಬಿಟ್ಟು ಇದೇನಪ್ಪ ಈ ಥರ ಆಗೋಯ್ತಲ್ಲ ಅಂತ ಅಂದ್ಕೊಂಡೆ. ಒಂದೊಂದು ಸರಿ ಅದು ಒಂದೊಂದು ವೀಡಿಯೋಗಳು ಅಷ್ಟೇ ನೋಡ್ತಾ ಇರ್ತೀವಿ, ಅದು ಏನು ಅರ್ಥನೇ ಇರಲ್ಲ. ನೋಡ್ತಾ ಇರ್ತೀವಿ, ಅದು ತುಂಬ ಯೋಚನೆ ಮಾಡ್ಬೇಕು ಏನಕ್ಕೆ ಈ ಥರ ಆಯಿತು ಅಂತ. ನೋಡಿದಾಗಲೇ ನಮಗೆ ಅರ್ಥ ಆಗೋದು, ಅಲ್ಲಿ ತನಕ ಏನೂ ಅರ್ಥ ಆಗಲ್ಲ. ಓಕೆ, ವೀಡಿಯೋನ ನಿನ್ನೆ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ನಾಳೆಗೂ ಕೂಡ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಸುಂದ್ರೀರು ಬಂದು ಕಾಣಿಸ್ತಿದ್ಯಾ ನೋಡಿ, ಹಾಲೆಲ್ಲ ಕುಡಿದು ಹೋಗಿದ್ದಾರೆ. ನಾವು ಹೀಗೆ ಡೋರಲ್ಲಿ ಬರುತ್ತಲ್ಲ, ಆ ಡೋರಿಂದ ಬರಬೇಕಾದ್ರೆ ನಾವು ಹೀಗೆ ನೋಡಬಾರ್ದು, ಅದು ಬರ್ತಾ ಇರೋದು ಗೊತ್ತಿದ್ರು ನಾವು ನೋಡಬಾರ್ದು, ಸುಮ್ಮನೆ ಕುತ್ಕೊಂಡಿರ್ಬೇಕು. ಅವಾಗ ಅದು ಮೆಲ್ಲಗೆ ಬಂದ್ಬಿಟ್ಟು ಹಾಲು ಕುಡ್ದು ಹೋಗುತ್ತೆ. ನಾವೇನಾದರೂ ಅದನ್ನು ನೋಡೋದು, ಅದು ಹಿಂಗೆ ಡೈರೆಕ್ಟಾಗಿ ಇಬ್ಬರು ನೋಡೋದು, ಬೆಕ್ಕು ಮತ್ತು ನಾನು ನೋಡಿದಾಗ ಅದು ಬರೋದೇ ಇಲ್ಲ, ಹಾಗೆ ಹೊರ್ಟೋಗ್ಬಿಡುತ್ತೆ. ಮತ್ತು ಕೈನೆಲ್ಲ ಈಗೇನೋ ತಿಂತಾ ಇರ್ತೀವಿ, ಈಗ ತಿಂತಾ ಇರ್ತೀವಿ, ಮತ್ತು ಹಿಂಗಂದರೆ ಓಡ್ಬಿಡುತ್ತೆ ವಾಪಸ್ಸು. ಆ ಥರ ಬೆಕ್ಕುಗಳು ಸ್ವಲ್ಪ ಕಾಲು ಎತ್ತಿದ್ರು ಓಡುತ್ತೆ, ಅಥವಾ ಎದ್ದು ನಡ್ಕೊಂಡು ಓಡಿದ್ರು, ನಡ್ಕೊಂಡು ಹೋದರೆ ಅದಕ್ಕೂ ಭಯ ಪಟ್ಕೊಂಡು ಹೋಗುತ್ತೆ, ಅನ್ನನೇ ತಿನ್ನೋದಿಲ್ಲ ಈ ಥರ. ಓಕೆ ಫ್ರೆಂಡ್ಸ್, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಕಳ್ಳಿ ಸುಂದ್ರಿ ನೋಡಿ ಒಬ್ಬಳೆ ಈಗ ಮೆಲ್ಲಗೆ ಹೋಗ್ತಾ ಇದ್ದೀನಿ, ನೋಡ್ತಾ ಇದ್ದಾಳೆ. ನನ್ನ ಹತ್ರ ಬರ್ತಾಳೇನೋ ಅಂತ ಭಯ ಅದಕ್ಕೆ, ನನ್ನ ಹಿಡ್ಕೊಬಿಡ್ತಾರೆ ಅಂತ. ಇನ್ನೂ ಹತ್ರ ಹೋಗ್ತಾ ಇದ್ದೀನಿ ಇವಾಗ. ಇಷ್ಟೇ ಸಾಕು, ಹತ್ರ ಹೋದರೆ ಓಡ್ಬಿಡ್ತಾಳೆ. ನೋಡಿ ಎಷ್ಟು ಹಾಲು ಹಾಕಿದ್ದೀನಿ, ಹಾಲೆಲ್ಲ ಕುಡಿಯೋದು, ಬರೀ ಅನ್ನ ಮಾತ್ರ ಅಲ್ಲೇ ಬಿಡೋದು. ಲಾಸ್ಟಲ್ಲಿ ಅನ್ನ ಬರೀ ಅನ್ನನೇ ತಿನ್ನೋದು. ಇವಾಗ ಮತ್ತೆ ಹಾಲು ಹಾಕಿ ಏನು ಮಾಡುತ್ತೆ, ಬರೀ ಹಾಲು ಕುಡ್ಕೊಳ್ಳುತ್ತೆ, ಅನ್ನ ಮಾತ್ರ ಅಲ್ಲೇ ಇರುತ್ತೆ. ಐ ಗುಮ್ಮಡೆ ಬಾ ನೋಡಿ, ಅಷ್ಟೇ ಓಡೋಟೋಯ್ತು ನೋಡಿ. ಹಾಲು ಅನ್ನ ಹಾಕಿದ್ದೀನಿ, ಅನ್ನ ಮಾತ್ರ ಅಲ್ಲೇ ಇದೆ, ಹಾಲು ಮಾತ್ರ ಕುಡ್ಕೊಂಡಿದ್ದಾರೆ. ಇಲ್ಲೇ ಇರ್ತಾರೆ ಕಳ್ಳೀರಿವರು. ಸುಂದ್ರಿರು. ಟ್ಯಾಂಕ್ ಗುಮ್ಮಡಿ, ಆಯ್ ಗುಮ್ಮು ಗುಮ್ಮಡಿ ರಂಕ್ ಗುಡು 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 ಇಲ್ಲ ಅಲ್ಲಿ ನೋಡ್ತಾ ಗುಮ್ಮಿ ಆಯ್ ಗುಮ್ಮು ಎಲ್ಲ ವಾಸಸ್ಥಳ ಮಾಡ್ಕೊಬಿಟ್ಟವ್ರು ಇಲ್ಲಿ. ನೋಡಿ ಹೆಂಗೆ ಗುರ್ರ ಅನ್ನೋದು. ಗುಂಡ ಗುಮ್ಮ ಬಾ, ಭಯ ಅದಕ್ಕೆ. ಆಯ್ತು ಬಾ, ಏನು ಮಾಡಲ್ಲ.
ಇನ್ನೆರಡು ಎಲ್ಲೋಯ್ತು ಗೊತ್ತಿಲ್ಲ. ಇವ್ರದ್ದೇ ಯಾವ ಥರಗಳು ನೋಡಿ, ಪೊರಕೆ ಎಲ್ಲ ಹೆಂಗೆ ಮಾಡಿಟ್ಟಿದೆ. ಗಮ ಮಾಮ ರಾತ್ರಿ ಬರಬೇಕಾದ್ರೆ ಲಿಚ್ಚಿ ಫ್ರೂಟ್ಸ್ ತೊಗೊಬಂದಿದ್ರು. ಆ ಲಿಚ್ಚಿ ಫ್ರೂಟ್ಸ್ ತರುವಾಗ ಅಲ್ಲಿ ಈ ಥರದ್ದು ಹಣ್ಣು ಇಟ್ಟಿದ್ರಂತೆ. ಇದೇನು ಅಂತ ಅವ್ರಿಗೂ ಗೊತ್ತಿಲ್ಲ, ನನಗೂ ಕೂಡ ಗೊತ್ತಿಲ್ಲ. ನಾನು ಇದನ್ನು ಒಂದು 2ನೇ ಕ್ಲಾಸ್ 3ನೇ ಕ್ಲಾಸ್ ಪಾಠದಲ್ಲಿ ಇತ್ತು ನಮಗೆ ಟೀಚರ್ ತಂದು ಕೊಟ್ಟಿದ್ರು. ಆದರೆ ಇದ್ರದ್ದು ಫ್ರೂಟ್ಸ್ ನೇಮ್ ಏನು ಅಂತ ನನಗೆ ಗೊತ್ತಿಲ್ಲ, ಏನು ಅಂತಲೇ ಗೊತ್ತಿಲ್ಲ. ನೋಡೋದಕ್ಕೆ ಚಿಕ್ಕ ಚಿಕ್ಕದು ಟೊಮೆಟೊ ಬರುತ್ತಲ್ಲ ಆ ಥರ ಇದೆ. ನಿಮಗೇನಾದರೂ ಈ ಹಣ್ಣು ಹೆಸರೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ ಅದರ ನೇಮ್ ಏನು ಅಂತ ಹೇಳಿ. ಹೊರಗಡೆ ಹೋಗ್ಬೇಕು ಅಂತ ರೆಡಿಯಾಗಿ ಕೂತ್ಕೊಂಡಿದ್ದೀನಿ. ನೋಡಿದರೆ ಜೋರು ಮಳೆ ಬರ್ತಾಯಿದೆ. ಮಳೆ ಬರೋ ಥರ ಏನೂ ಇರಲಿಲ್ಲ, ಮೋಡ ಥರ ಏನೂ ಇರಲಿಲ್ಲ, ಆರಾಮಾಗಿ ಬಿಳಿ ಮೋಡ ಇತ್ತು. ನೋಡಿದರೆ ಇದ್ದಕ್ಕಿದ್ದಂಗೆ ಜೋರು ಮಳೆ ಸುರಿತಾ ಇದೆ. ತೋರಿಸ್ತೀನಿ ನೋಡಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ನೋಡೋಣ, ನಿಂತೋದ್ರೆ ಹೊರಗಡೆ ಹೋಗ್ತೀವಿ, ನಿಂತೋಗಿಲ್ಲ ಇದೇ ಥರ. ಅಂದರೆ ಮಳೆ ಹೇಗೆ ಬರ್ತಾ ಇದೆ ಅಂದರೆ ಹೋಗುತ್ತೆ ಮತ್ತು ಅಂದರೆ ಸ್ಲೋ ಆಗುತ್ತೆ ಮತ್ತು ಜೋರಾಗುತ್ತೆ, ಸ್ಲೋ ಆಗುತ್ತೆ ಮತ್ತು ಜೋರಾಗುತ್ತೆ, ಆ ಥರ ಆಗಿದೆ. <laughs> ಅಂದರೆ 3 ಡೇಸ್ ಇನ್ನೂ ಮಳೆ ಇದೆ, ಇನ್ನು 3 ದಿನ ಮಳೆ ಬರುತ್ತೆ ಅಂತ ಹೇಳಿದ್ದಾರೆ. ನೋಡಿದರೆ ಇವಾಗ ಟೈಮ್ ಎಷ್ಟು ಗೊತ್ತಾ? 12:30 ಆಗಿದೆ. ಏನು ಮಾಡೋದಂತ ಗೊತ್ತಿಲ್ಲ. ರೆಡಿಯಾಗಿ ಪೂಜೆ ಗೀಜೆ ಎಲ್ಲ ಮಾಡಿ ಕುತ್ಕೊಂಡಿದ್ದೀವಿ. ಪಟ ಪಟ ಅಂತ ಬಂತು. ನೋಡೋಣ, ಮಳೆರಾಯ ನಿಂತರೆ ನಾವು ಹೊರಗಡೆ ಹೋಗ್ತೀವಿ, ಇಲ್ಲ ಅಂದರೆ ಇಲ್ಲೇ ಕೂತ್ಕೊಂಡಿರ್ತೀವಿ. ಓಕೆ, ನಾನು ಬೆಳಿಗ್ಗೆನೇ ಹೇಳಿದ್ದೆ ಮೋಹನ್ ಮಾಮನಿಗೆ, ಏನಂತ ಅಂದರೆ ಬೇಗನೆ ಹೋಗೋಣ ಅಂತ ಹೇಳಿ. ಅವರು ಸ್ವಲ್ಪ ಹೊರಗಡೆ ಕೆಲಸ ಇದೆ ನನಗೆ, ನೀನು ಹೇಳಿದ್ದು ಟೈಮಿಂಗ್ಸಿಗೆಲ್ಲ ನನಗೆ ಆಗಲ್ಲ, ನಂದು ಒಂದಷ್ಟು ಕೆಲಸಗಳಿದೆ, ಅದು ಮುಗಿಸ್ಕೊಂಡು ಬಂದು ಆಮೇಲೆ ಹೊರಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ನಾನು ಸುಮ್ಮನೆ ಆದೆ. ಆಮೇಲೆ ನೋಡಿದ್ರೆ ಇಲ್ಲೇ 12:30 ಆಗೋಗಿದೆ ಟೈಮು. ಆಮೇಲೆ ಹೊರಡೋಣ ಅಂತ ಹೊರಟ್ರೆ ಜೋರು ಮಳೆ ಬರ್ತಾಯಿದೆ. ಇವಾಗ ಹೆಂಗಾಗಿದೆ ಅಂದರೆ ಮಳೆ ಸ್ವಲ್ಪ ಹೊತ್ತಾದರೆ ಜೋರಾಗುತ್ತೆ, ಮತ್ತು ಸ್ವಲ್ಪ ಹೊತ್ತಾದರೆ ಕಡಿಮೆ ಆಗುತ್ತೆ, ಈ ಥರ ಆಗ್ತಾಯಿತ್ತು. ಮತ್ತು ನಿಂತಿಲ್ಲ ಮಳೆ, ಸುಮಾರು ಒಂದು ಕಾಲು ಗಂಟೆ 20 ನಿಮಿಷ ಇದೇ ರೀತಿಯೇ ಮಳೆ ಬರ್ತಾಯಿತ್ತು. ಮತ್ತು ಎಲ್ಲಿಗೆ ಹೋಗೋದು ನಾವು, ಹೊರಗಡೆ ಹೋಗ್ಬೇಕಂತ ಪ್ಲ್ಯಾನ್ ಇದೆ, ಆದರೆ ಹೋಗೋಕ್ಕಾಗ್ತಿಲ್ಲ. ಹಾಗೆ ಇಲ್ಲಿ ಮಳೆ ಬರ್ತಾ ಇದೆಯಾ, ಬೆಚ್ಚಗೆ ನೋಡಿ ಬೆಕ್ಕು ತನ್ನ ಮರಿಗಳನ್ನೆಲ್ಲ ಮಲಗಿಸ್ಕೊಂಡು ಇಲ್ಲಿ ಮಲ್ಕೊಂಡಿದೆ. ಅಂದರೆ ಈ ಮ್ಯಾಟ್ ಬಿಟ್ಟರೆ ಅದು ಬೇರೆ ಕಡೆ ಮಲಗೋದೇ ಇಲ್ಲ. ಅಂದರೆ ಮ್ಯಾಟ್ ಮೇಲೆ ಮಲ್ಕೊಂಡ್ರೆ ಸ್ವಲ್ಪ ಅದಕ್ಕೆ ಬೆಚ್ಚಗಾಗುತ್ತೆ. ಮರಿಗಳಿರ್ಬೋದು, ಅಮ್ಮ ಇರ್ಬೋದು, ಯಾವಾಗಲೂ ಅಷ್ಟೇ ಅದು ಬೆಕ್ಕುಗಳು ಯಾವಾಗಲೂ ಸ್ವಲ್ಪ ಸಾಫ್ಟಾಗಿರುವಂಥ ಜಾಗ, ಆಮೇಲೆ ಬಟ್ಟೆ ಇರಬೇಕು. ನೆಲದ ಮೇಲೆ ಅಷ್ಟು ಜಾಸ್ತಿ ಮಲಗಲ್ಲ. ಈ ಥರ ಸೋಫಾ ಮೇಲೆ ಬಂದು ಮಲಗುತ್ತೆ, ಇಲ್ಲ ದಿವಾನ್ ಮೇಲೆ ಬಂದು ಮಲಗುತ್ತೆ, ಆ ಥರ ಮಲ್ಕೊಳ್ತಾ ಇರುತ್ತೆ. ಹೊರಗಡೆ ಜೋರು ಮಳೆ ಬರ್ತಾ ಇದೆ ನೋಡಿ. ಇದು ಆರಾಮಾಗಿ ಮಕ್ಕಳಿಗೆ ಹಾಲು ಕುಡಿಸ್ಕೊಂಡು ಮಲಗಿದೆ ಅದು. ಇದು ಮೂರು ಹಾಲು ಕುಡಿತಾ ಇದೆ. ಇನ್ನೊಂದು ಎಲ್ಲೋ ನಾನು ನೋಡಿ ಓಡೋಗಿರಬೇಕು. ನೋಡಿ ಎಷ್ಟು ಮಳೆ ಬರ್ತಾ ಇದೆ, ಬರ್ತಾನೇ ಇದೆ ಬರ್ತಾನೇ ಇದೆ. ನಮಗೆ ನೋಡೋಣ ನಿಲ್ಲುತ್ತೇನೋ ನಿಲ್ಲುತ್ತೇನೋ ಅಂತ ತಲೇಲಿ. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಹೊತ್ತಾದಮೇಲೆ ಮಳೆ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ಸರಿ ಆಯಿತು ಹೊರಡೋಣ ಅಂತ ಹೇಳಿದ್ರು. ಸರಿ ಆಯಿತು, ಮತ್ತು ಮಳೆ ನಿಂತಿದೆಯಲ್ಲ, ನನಗೆ ಒಂದು ಡೌಟ್ ಇತ್ತು, ಇಷ್ಟೊತ್ತಲ್ಲಿ ಹೋಗ್ತಾ ಇದ್ದೀವಲ್ಲ, ಓಪನ್ ಇರುತ್ತೋ ಓಪನ್ ಇರಲ್ವೋ ಏನೋ ಅಂತ ಒಂದು ಡೌಟ್ ಇತ್ತು. ಏನಕ್ಕೆ ಅಂದರೆ ಶನಿವಾರ ಆಗಿರೋದ್ರಿಂದ ಒಂದು ಅಂದರೆ ಫುಲ್ ಡೇ ಇರುತ್ತೆ ಅಂತ, ಇನ್ನೊಂದು ಹೊಸ ಪ್ಲೇಸ್ ಅಲ್ವಾ, ಗೊತ್ತಿಲ್ಲ ನಮಗೂ, ಹೋಗ್ತಾ ಇದ್ದೀವಿ. ಆಮೇಲೆ ನೋಡಿದರೆ ಹೋಗಿದರೆ ಕ್ಲೋಸ್ ಆಗಿದೆ. ಎಲ್ಲಿಗೆ ಅಂದರೆ ನಾವು ಹೋಗ್ತಾ ಇರೋದು, ನಾನು ಸುಮಾರು ಸರಿ ಹೇಳಿದ್ದೀನಿ ಅನಿಸುತ್ತೆ, ಬಸ್ಸಲ್ಲಿ ಹೋಗಬೇಕಾದ್ರೆ ಆ ದೇವಸ್ಥಾನಕ್ಕೆ, ಸಾರಿ ದೇವಸ್ಥಾನನ ನಾನು ನೋಡ್ತಾ ಇರ್ತೀನಿ ಬಸ್ಸಲ್ಲಿ ಹೋಗಬೇಕಾದ್ರೆ. ಎಲ್ಲಿ ಅಂದರೆ ಬೆಟ್ಟಸನ್ಪುರ ಅಲ್ಲಿ ಬಸ್ಸಲ್ಲಿ ಹೋಗ್ಬೇಕಾದ್ರೆಲ್ಲ ನೋಡ್ತಾ ಇರ್ತೀನಲ್ಲ, ಒಂದು ಸರಿ ಹೋಗಿ ಬರಬೇಕು ಅಂತ ಅಂದ್ಕೊಂಡೆ. ಅದಾದಮೇಲೆ ಏನಾಯಿತು ಅಂದರೆ, ಯಾವಾಗಲಾದರೂ ಕೌಶಿ ನಾವು ಎಲ್ಲ ಮೂರು ಜನ ಒಟ್ಟಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮೂರು ಜನ ಆದರೆ ಗಾಡಿಯಲ್ಲಿ ಹೋಗೋಕ್ಕಾಗಲ್ಲ, ಒಬ್ಬರು ಬಸ್ಸಲ್ಲಿ ಬರಬೇಕು, ಇಬ್ಬರು ಗಾಡಿಯಲ್ಲಿ ಬರಬೇಕು, ಆ ಥರ ಆಗುತ್ತೆ. ಇವತ್ತು ನಾನು ಮತ್ತು ನೀವಿಬ್ಬರೇ ಇದ್ದೀವಲ್ಲ, ಗಾಡಿಯಲ್ಲೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ನೋಡಿದ್ರೆ ಇಲ್ಲೇ ನಮಗೆ 12:45 1 ಗಂಟೆ ಆಗೋಗಿತ್ತು. ನಾವು ದೇವಸ್ಥಾನದ ಹತ್ರ ಹೋದ್ವಿ. ಹೋದರೆ ದೇವಸ್ಥಾನದ ಏನಾಗಿದೆ ಅಂದರೆ ಕ್ಲೋಸ್ ಆಗಿಬಿಟ್ಟಿದೆ ದೇವಸ್ಥಾನ. ಆಮೇಲೆ ಫಸ್ಟ್ ಟೈಮ್ ಅಲ್ವ ಹೋಗ್ತಿರೋದು, ಗೊತ್ತಿಲ್ಲ ಎಷ್ಟು ಗಂಟೆಗೆ ಓಪನ್ ಇರುತ್ತೆ ಏನು ಎತ್ತ ಏನು ಗೊತ್ತಿಲ್ಲ. ಆಮೇಲೆ ದೇವಸ್ಥಾನದ ಹತ್ರ ಹೋಗಿ ನೋಡಿದ್ವಿ, ಲಾಕ್ ಹಾಕ್ಬಿಟ್ಟಿದ್ದಾರೆ, ಎರಡು ಕಡೆನೂ ಬೀಗ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ಅಲ್ಲಿ ಇರ್ತಾರಲ್ಲ ಅವ್ರನ್ನ ವಿಚಾರಿಸಿದ್ವಿ, ಎಷ್ಟು ಗಂಟೆಗೆ ಓಪನ್ ಮಾಡ್ತಾರೆ ಮತ್ತೆ ಅಂತ. ಆವಾಗ ಅವರು ಮತ್ತೆ ಇವಾಗ ಕ್ಲೋಸ್ ಆಗೋಗಿದೆ, ಇನ್ನು ಸಂಜೆ 5 ಗಂಟೆಗೆ ಓಪನ್ ಮಾಡೋದು ಅಂತ ಹೇಳಿದ್ರು. ನಾವು ಇನ್ನು ದೇವಸ್ಥಾನದಲ್ಲಿ ನಾವಿದ್ದಾಗ ದೇವಸ್ಥಾನದ ಹತ್ರ 2 ಗಂಟೆ ಆಗಿತ್ತು. ಇನ್ನು 3, 4, 5 ಅಂದರೆ 3 ಅವರ್ ವೆಯ್ಟ್ ಮಾಡಬೇಕು. ಇಲ್ಲ ಮನೆಗೆ ಹೊರ್ಟೋಗೋಣ ಮತ್ತೆ ಇನ್ನೊಂದು ದಿನ ಬಂದರೆ ಆಯಿತು ಅಂತೇಳಿ ಆಮೇಲೆ ನಾವು ಫಸ್ಟು ಸ್ವಲ್ಪ ಕನ್ಫ್ಯೂಸ್ ಆಗೋಯ್ತು. ರೋಡು ಸ್ವಲ್ಪ ಬೇರೆ ಇಲ್ಲಿ ಅಂದರೆ ರೋಡು ಅನ್ನೋದಕ್ಕಿಂತ ಗೇಟ್ ಇದೆಯಲ್ಲ, ಇಲ್ಲೊಂದು ಗೇಟ್ ಇದೆ, ಆ ಕಡೆ ಒಂದು ಗೇಟ್ ಇದೆ. ನಾವು ಈ ಕಡೆಯಿಂದ ಹೋಗ್ಬೇಕು, ಆ ಕಡೆಯಿಂದ ಹೋಗ್ಬೇಕಂತ ಗೊತ್ತಿಲ್ಲ. ಆಮೇಲೆ ಆ ಕಡೆ ರೋಡ್ ಹೆಂಗೆ ಹೋಗಿದೆ ಹಂಗೆ ಹೋದ್ವಿ. ಅಲ್ಲಿ ನೋಡಿದರೆ ಆ ಗೇಟು ಕ್ಲೋಸ್ ಆಗಿತ್ತು, ಮತ್ತು ಈ ಗೇಟು ಕ್ಲೋಸ್ ಆಗಿದೆ. ನೋಡಿ, ಇಲ್ಲೊಂದು ಕಾಣಿಸ್ತಿದೆಯಲ್ಲ, ಇದು ಒಂದು ಗೇಟ್ ಇದೆ. ಇಲ್ಲಿಂದ ಈಗ ಹೋದರೆ ಅಲ್ಲೊಂದು ಮುಂದೆ ಒಂದು ಗೇಟ್ ಬರುತ್ತೆ. ಲಾಕ್ ಮಾಡಿದ್ದಾರೆ ಅದನ್ನು. ಆದರೆ ನಮಗೆ ಗೊತ್ತಿಲ್ವಲ್ಲ, ಇಲ್ಲಿ ಬಂದ್ವಿ, ಇದು ಲಾಕ್ ಆಗಿದೆ. ನಮಗೆ ಇನ್ನೊಂದು ಬರ್ತಾಯಿತ್ತು ತಲೆಗೆ, ಬೇರೆ ಕಡೆಯಿಂದ ಏನಾದರೂ ಹೋಗ್ಬೇಕಾ ಅಂತ. ಬೇರೆ ಕಡೆಯಿಂದ ಏನಿಲ್ಲ, ಇಲ್ಲೇ ಹೋಗಬೇಕು. ಆದರೆ 5 ಗಂಟೆಗಿನ್ನೂ ಓಪನ್ ಇರೋದು. ಮತ್ತು ಇನ್ನೇನು ಹೋದ್ಮೇಲೆ ಓಪನ್ ಇಲ್ಲ. ನನ್ನ ಆಸೆ ಏನಿತ್ತು ಅದು ನಿರಾಸೆ ಆಯಿತು. ಮತ್ತು ವಾಪಸ್ಸು ಮನೆಗೆ ಬಂದ್ವಿ. ಅಲ್ಲಿ ಒಂದಷ್ಟು ಜನ ಹುಡುಗರು ಆ ಥರದವರೆಲ್ಲ ಅಲ್ಲಿ ಫೋಟೋ ಎಲ್ಲ ತೊಗೊಳ್ಳೋದು, ಆ ಬಂಡೆ ಕಲ್ಲು ಆ ಥರ ಎಲ್ಲ ಇದೆಯಲ್ಲ, ಅಲ್ಲಿ ಫೋಟೋ ಎಲ್ಲ ತೊಗೊಳ್ತಾಯಿದ್ರು. ನಾನು ಅಷ್ಟು ದೂರ ಹೋಗಲಿಲ್ಲ, ಅದು ಸ್ವಲ್ಪ ಇನ್ನೂ ಮುಂದೆ ನಡ್ಕೊಂಡು ಹೋಗಬೇಕಿತ್ತು. ನಾನು ನಿಂತಿದ್ದ ಜಾಗದಲ್ಲೇ ಒಂದಷ್ಟು ವೀಡಿಯೋ ಮಾಡಿಕೊಂಡು ಆಮೇಲೆ ವಾಪಸ್ಸು ಇನ್ನೇನು ಮಾಡೋದು, ಇನ್ನು 3 ಅವರು ಅಲ್ಲೇ ಕೂತ್ಕೊಂಡು ಇರೋಕ್ಕಾಗಲ್ಲ, ಮನೆಗೆ ಹೊರ್ಟೋಗೋಣ ಅಂತ ಹೇಳ್ಬಿಟ್ಟು ಆಮೇಲೆ ಮನೆಗೆ ವಾಪಸ್ ಬಂದ್ವಿ. ಬರೋದ್ರೊಳಗಡೆ ನಮ್ಮ ಸುಂದ್ರೀರು ಚಳಿ ಅಲ್ವಾ, ಎಲ್ಲ ಡೋರ್ ತೆಗಿಯೋದನ್ನೇ ಕಾಯ್ಕೊಂಡು ಕೂತಿದ್ರು. ಡೋರ್ ತೆಗೆದ್ರೆ ಬಂದು ಬೆಚ್ಚಗೆ ಸೋಫಾ ಮೇಲೋ ಅಥವಾ ದಿವಾನ್ ಮೇಲೋ ಮಲ್ಕೊಬಿಡೋಣ ಅಂಥೇಳಿ ನಾನು ಬಂದು, ಮಳೆ ನಿಂತಿತ್ತು, ಮತ್ತೆ ಬರೋ ಥರ ಇತ್ತು. ಆಮೇಲೆ ಬಂದು ಡೋರ್ ತೆಗೆದೆ. ನೋಡಿ, ತೆಗೆದ ತಕ್ಷಣ ಬಂದೆಷ್ಟು ಆರಾಮಾಗಿ ಸೋಫಾ ಮೇಲೆ ಅಮ್ಮ ಮಲಗಿದ್ದಾಳೆ, ಇವರೆಲ್ಲ ಫುಲ್ಲು ಆಟ ಆಡ್ಕೊಂಡಿದ್ದಾರೆ. ಈ ಥರ ನಾನು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಅಮ್ಮನಿಗಿಂತ ಮರಿಗಳು ತುಂಬ ಆಟ ಆಡುತ್ತೆ, ಕೀಟ್ಲೆಗಳು ಮಾಡೋದು, ಆಟ ಆಡೋದು ಎಲ್ಲ ಮಾಡ್ತಾ ಇರುತ್ತೆ. ಅದು ನೋಡೋಕ್ಕೆ ಒಂದು ಚಂದ, ಆ ಥರ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದ್ರೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.